ಅಡಿಯಲ್ಲಿ ರಾಕೇಶ್ ಕಿಶೋರ್ ಅನ್ನು ಬಂಧನ ಮಾಡಲೇಬೇಕು. ದೇಶದ್ರೋಹದ ಕೇಸ್ನಲ್ಲಿ ರಾಕೇಶ್ ಕಿಶೋರ್ ಅನ್ನು ಬಂಧನ ಮಾಡಲೇಬೇಕು. ಇಂತಹ ಸನಾತನಿಗಳಿಗೆ, ಮನುವಾದಿಗಳಿಗೆ ಬೆಂಬಲ ನೀಡ್ತಾ ಇರ್ತಕ್ಕಂಥ ಬಿಜೆಪಿ ಆರ್ ಎಸ್ ಎಸ್ಗೆ ಹೇಳಿ ಧಿಕ್ಕಾರ. ಮನುವಾದಿಗಳಿಗೆ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ಬಿಜೆಪಿ ಆರ್ ಎಸ್ ಎಸ್ಗೆ ಹೇಳಿ ಧಿಕ್ಕಾರ. ದಲಿತರು, ಬಡವರು, ಹಿಂದುಳಿದ ವರ್ಗಗಳ ವಿರೋಧಿ ಆರ್ ಎಸ್ ಎಸ್ಗೆ ಹೇಳಿ ಧಿಕ್ಕಾರ. ಕೋಮುವಾದ ಅಳಿಯಲಿ, ಕೋಮುವಾದ ಅಳಿಯಲಿ, ಪ್ರಜಾಪ್ರಭುತ್ವ ಉಳಿಯಲಿ. ನಮಸ್ಕಾರ.
ಏನಿದೆ ನ್ಯಾಯ ನ್ಯಾಯ ಕೋರ್ಟು ಅಂದ್ರೆ ನಮ್ಗೆ ದೇವಾಲಯ ಅನ್ನೋ ಲೆಕ್ಕಕ್ಕೆ ಇದು ಬೆಂಬಲಿಸ್ತಾ ಬಂದಿರೋ ನಾವು ಒಬ್ಬ ನ್ಯಾಯಾಧೀಶನಿಗೆ ಶೂ ಅಲ್ಲಿ ಹೊಡಿತಾರೆ ಅಂದ್ರೆ ನಮ್ಮ ಕಾನೂನು ಯಾವ ದಿಕ್ಕಿನಲ್ಲಿ ಹೋಗ್ತೈತೆ ಅಂತ ನಾವು ಮನವರಿಕೆ ಮಾಡ್ಕೊಬೇಕು. ನ್ಯಾಯ ನೀತಿ ಕೊಡೋ ದೇವಾಲಯದಲ್ಲೇ ಅನ್ಯಾಯ ನಡೀತಾ ಐತೆ ಅಂತ ಆ, ಹೇಳೋದಕ್ಕೆ ನಮ್ಗೆ ಆ, ಸಾಕಷ್ಟು ನೋವಾಗುತ್ತೆ ಮನ್ಸಿಗೆ. ಆ, ಇದು ಅವರು ಮಾಡಿರೋದಕ್ಕೆ ತಕ್ಕ ಸಾಕ್ಷಿ ಆಗ್ಬೇಕು, ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆದ್ರೇನೆ ಬೇರೆಯವ್ರಿಗೆ ಅದು ಒಂದು ದಾರಿ ದೀಪ ಆಗ್ತೈತೆ. ಇಲ್ಲ ಅಂದ್ರೆ ಆ, ಬೀದಿನಾಗ ಹೋಗೋರೆಲ್ಲಾನು ಕೋರ್ಟ್ ಮುಂದೆ ಚಪ್ಪಲಿ ಹಾರ ಹಾಕೋಗೋದು ಹೋಗೋದು ಆ ದಿನಗಳು ಬೇಗನೆ ಬರ್ತೈತೆ ಅಂತ ನಾವು ಮನವರಿಕೆ ಮಾಡ್ಕೊಬೇಕಾಗ್ತೈತೆ. ಇದನ್ನ ಗಣಿನಿ.